ಅಮಿತಾಬ್ ಬಚ್ಚನ್ ಸರ್ ಜೊತೆ ಕೂಡ ತೆರೆ ಹಂಚ್ಕೊಂಡ್ರಿ ಅಂತ ಹೇಳಿದ್ರಿ, ಆ ಜರ್ನಿಯ ಬಗ್ಗೆ ಹೇಳೋದಾದ್ರೆ?
ಆ್ಯಕ್ಚುಲಿ ಫಸ್ಟ್ ಆಫ್ ಆಲ್ ನನಗೆ ವಜೀರ್ ಮೂವಿ ಅಂತ ಅಮಿತಾಬ್ ಬಚ್ಚನ್ ಸರ್ ಜೊತೆ ಮಾಡಿದಾಗ ಲೈಕ್ ನನಗೆ ಅವ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ನಾನು ಅಷ್ಟು ಇನ್ವಾಲ್ವ್ಮೆಂಟ್ ಆ ಥರ ಮೈಂಡ್ ಲೈಕ್ ಇವ್ರು ಅಂದರೆ ನಾನು ಎಷ್ಟಿದ್ದಿದ್ರೆ ಅವ್ರು ಅಷ್ಟಿರ್ತಿದ್ರು. ಅವ್ರ ಜೊತೆನೇ ಕುತ್ಕೊಂಡು ಚೆಸ್ ಆಡೋ ಅಂತ ನಂದು ಒಂದು ಸೀನ್ ಇತ್ತು. ಅವಾಗ ನಂಗೆ ಡೈಲಾಗ್ ಕೊಟ್ಟಿದ್ದರು. ಒಂದು ಸಣ್ಣ ಡೈಲಾಗ್ ಇತ್ತು ಆ ಟೈಪ್ಗೆ, ಲೈಕ್ ತಾತ ಇದು ತಗೊಳ್ಳಿ, ಇದು ಸ್ವಲ್ಪ ಮುಂದೆ ಮಾಡಿ, ನಾನು ನಿಮ್ಮನ್ನ ಗೆಲ್ಲಿಸ್ತೀನಿ ಅನ್ನೋ ಥರ. ಸೊ ಅವಾಗ ನಾನು ಅದು ಹೇಳಕ್ಕಂತ ಹಿಂಗೆ ನೋಡ್ತಾ ಇದ್ದೀನಿ, ಹೇಳಬೇಕಾ ಬೇಡವಾ, ಇವರೇನಾ ಅಮಿತಾಬ್ ಬಚ್ಚನ್ ಅನ್ನೋ ಥರ. ಲೈಕ್ ಅಮಿತಾಬ್ ಬಚ್ಚನ್ ಸರ್ ಥರ ಇರೋರು ತುಂಬ ಇದ್ದಾರೆ. ಸೊ ಕೆಲವೊಂದು ಮೂವೀಸಲ್ಲಿ ಹಿಂಗೆ ಮಾಡ್ತಾರೆ ಅಂದರೆ ಅವ್ರ ಡೇಟ್ ಇಲ್ಲ ಅಂದರೆ ಅವ್ರಿಗೆ ಬೇರೆಯವ್ರದ್ದು ಮಾಡೋದು. ಸೊ ಆ ಥರ ಎಲ್ಲ ಇರ್ತಿತ್ತು. ಸೊ ಇವರೇನ ಅಮ್ಮ ಹಿಂದೆಯಿಂದ ಹೇಳ್ತಿದ್ದಾರೆ ಮಾಡು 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 ಅಂದರೆ. ಓವರಾಲ್ ಏನೇ ಸಪೋರ್ಟ್ ಇದ್ದರೂ ನಮ್ಮಮ್ಮಂದೇ, ನಮ್ಮಮ್ಮನಿಂದಾನೇ ನನಗೆ ಈ ಆ್ಯಕ್ಟಿಂಗ್ ಆಗಲಿ ನಮ್ಮಮ್ಮನೇ ಎಲ್ಲ ಗೈಡೆನ್ಸ್ ಮಾಡೋದು. ಸೊ ಅದರಲ್ಲೂ ಇದು ಮಾಡು, ಕರೆಕ್ಟಾಗಿ ಮಾಡು, ಕರೆಕ್ಟಾಗಿ ಮಾಡು ಅಂತ ತುಂಬ ಒತ್ತಾಯ ಮಾಡಿ, like it was such a great experience. Like starting ಬೇಸಲ್ಲೇ ಅವ್ರ ಜೊತೆ ಮಾಡಿರೋದು ನನಗೆ ತುಂಬ ಹೆಮ್ಮೆ ಆಗುತ್ತೆ ಅಂತ ಹೇಳ್ತೀನಿ.
ಎಸ್, ನಿಮ್ಮ ಮಂಡ್ಯ ಹೈದನ ಬಗ್ಗೆ ಹೇಳೋದಾದ್ರೆ ಅವ್ರ ಜೊತೆ ಹೇಗಿತ್ತು ಜರ್ನಿ ಅಂತ ಹೇಳಿ, ಆ ಫನ್ ಮೂಮೆಂಟ್ ಏನಾದ್ರು ಇದ್ರೆ ಶೇರ್ ಮಾಡಬಹುದಾ ಅಭಯ್ ಬಗ್ಗೆ, ಆ ನಿಮ್ಮಿಬ್ಬರ ನಡುವಿನ ಪೇರ್ ಬಗ್ಗೆ ಹೇಳೋದಾದ್ರೆ?
ಆ್ಯಕ್ಚುಲಿ ನಾವು ಲೈಕ್ ವೆಕೇಷನ್ಸ್ ಎಲ್ಲ ಬಂದಾಗ ನಾವು ಮಂಡ್ಯ ಕಡೆ ಹೋಗ್ತಿದ್ವಿ, ಬಟ್ ಅಷ್ಟು ಕನೆಕ್ಟ್ ಇರಲಿಲ್ಲ. ಬಟ್ ಇದು mandya haida ಅಂತ ಸ್ಟೋರಿ ಬಂದಾಗ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನನಗಿಂತ ಜಾಸ್ತಿ ಅಮ್ಮಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಯಾವಾಗ ನಾವು ಅಭಯ್ ಚಂದ್ರು ಅವ್ರ ಜೊತೆ ಆ್ಯಕ್ಟ್ ಮಾಡಿದಾಗ ಆ ಮಂಡ್ಯ ಸ್ಲ್ಯಾಂಗಲ್ಲಿ ಹೇಗೆ ಮಾತಾಡಬೇಕು ಅಂದರೆ ನನ್ನ ಟೋನ್ ಸ್ವಲ್ಪ ಬೇರೆದಿತ್ತು, ಬಟ್ ಮಂಡ್ಯ ಸ್ಲ್ಯಾಂಗಲ್ಲಿ ಹೇಗೆ ಮಾತಾಡಬೇಕು ಅಂತ ತುಂಬ ಸಪೋರ್ಟ್ ಮಾಡಿ, like we are friends ಆಗಿ ಇದ್ವಿ. ತುಂಬ ಸಪೋರ್ಟ್ ಮಾಡಿದ್ದಾರೆ ಎಲ್ಲ ಟೈಪಲ್ಲೂ. ಅಂದರೆ ಆ ಸೀನಲ್ಲಿ ಅವ್ರು ಇಲ್ಲ ಅಂದರು ನಂಗೆ ತುಂಬ ಈ ಥರ ಮಾಡಿದ್ರೆ ನೀವು ಚೆನ್ನಾಗಿರುತ್ತೆ, ಆ ಥರ ಮಾಡಿದ್ರೆ ನೀವು ಚೆನ್ನಾಗಿರುತ್ತೆ ಅಂತ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್.
ಓಕೆ, ಅವ್ರ ಸ್ಲ್ಯಾಂಗ್ ಮಾತಾಡ್ಬೋದಾ? ಒಂದೆರಡು ಡೈಲಾಗ್ ಹೇಳ್ಬಹುದಾ ಯಾವ್ದಾದ್ರು ಅಂತ ಹೇಳಿ?
ಏನಮ್ಮ ನಿನ್ನ ಕ್ವಾಟ್ಲಿ, ಎಷ್ಟು ಮಾತಾಡ್ತೀಯ, ಎಷ್ಟು ಬಾಯಿ ಬಡ್ಕೋತೀಯ ನೀನು, ಕರೆಕ್ಟಾಗಿ ಮಾತಾಡೋಕ್ಕಾಗಲ್ವಾ, ಸ್ವಲ್ಪ ಆರಾಮಾಗಿ ಮಾತಾಡು. ನಾನು ಮಂಡ್ಯ ಸ್ಲ್ಯಾಂಗಲ್ಲಿ ಮಾತಾಡ್ತಿದ್ದೀನಿ, ತುಂಬ ಕ್ಷಮಿಸಿ. ಮಂಡ್ಯ ಇಲ್ಲ ಇಲ್ಲ, ನೋ ನೋ ನೋ, ಮನಸ್ಸಿನ ಮಾತಲ್ಲ.
ಮನಸ್ಸಿನ ಮಾತು, ಮನಸ್ಸಿನ ಮಾತು.
ಆ್ಯಕ್ಚುಲಿ ತುಂಬ ಖುಷಿ ಆಗುತ್ತೆ ದಟ್ ನಮ್ಮ ಮುಂದೆ ನಮ್ಗಿಂತ ಸ್ವಲ್ಪ ತುಂಬ ಚೆನ್ನಾಗಿ ಮಾತಾಡಿರೋರು ಇದ್ದರೆ ನಮಗೂ ಆ ಥರ ಎಕ್ಸೈಟ್ಮೆಂಟ್ ಬರುತ್ತೆ, ನಾವು ಕೂಡ ಮಾತಾಡ್ಬೋದು, ನಾವು ಕೂಡ ಈಗ ಮಾಡ್ಬೋದು ಅಂತ.
ಓಕೆ, ನಂಗೆ ಬೈದಂಗಿತ್ತು ಭೂಮಿಕಾ ಇದು. ಎಸ್, ಸಿನಿಮಾ ಪ್ರಿಯರ್ಗೆ ಹೇಳಿ, ನೀವು ನಿಮ್ಮನ್ನು ನೋಡಿದ್ಮೇಲೆ ಅನ್ಸುತ್ತೆ ನೀವು ಕೂಡ ಇಂಡಸ್ಟ್ರಿಗೆ, ನೀವು ಅವರಿಗೆ ಋಣಿಯಾಗಿರ್ಬೇಕು. ಚಂದ್ರಶೇಖರ್ ಅವ್ರಿಗೂ ಒಳ್ಳೆ ಹೀರೋಯಿನ್ನ ಕೊಡ್ತಾ ಇದ್ದಾರೆ ಕನ್ನಡ ಇಂಡಸ್ಟ್ರಿಗೆ ಮೊದಲ ಸಿನಿಮಾ. ಸೊ ಜನರಿಗೆ ಹೇಳಿ ಥಿಯೇಟರ್ಗೆ ಬಂದು ನೋಡಿ, ನಾನು ತುಂಬ ಅದ್ಭುತವಾಗಿ ನಿಮ್ಮನ್ನ ರಂಜಿಸ್ತೀನಿ ಬನ್ನಿ ಅಂತ ಕರೆಯೋದಾದ್ರೆ ಹೆಂಗೆ ಕರೀತೀರಿ?
ಸೊ mandya haida ಅನ್ನೋ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಲೈಕ್ ನಿಮಗೆ ಇದರಲ್ಲಿ ಬರೀ ಆ್ಯಕ್ಷನ್ ಅಂತ ಇರಲ್ಲ, ಬರೀ ಲವ್ ಅಂತ ಇರಲ್ಲ, ಬರೀ ಫ್ಯಾಮ್ಲಿ ಡ್ರಾಮಾಸ್ ಅಂತ ಇರಲ್ಲ, ಓವರ್ ಆಲ್ ಇರುತ್ತೆ. ಫ್ಯಾಮ್ಲಿ ಡ್ರಾಮಾನೂ ಇರುತ್ತೆ, ಆ್ಯಕ್ಷನು ಇರುತ್ತೆ, ಫ್ರೆಂಡ್ಶಿಪ್ ವ್ಯಾಲ್ಯೂ ಏನು, ಲವ್ ವ್ಯಾಲ್ಯೂ ಏನು, ಫ್ಯಾಮ್ಲಿ ವ್ಯಾಲ್ಯೂ ಏನು ಅಂತ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ನೀವು ಹೇಳ್ದಂಗೆ ಹೋಲ್ ಮೀಲ್ ಅಂತ ಹೇಳ್ತೀವಲ್ಲ, ಆ ಥರನೇ ಇರುತ್ತೆ. ಸೊ ಎಲ್ಲರೂ ದಯವಿಟ್ಟು ನಿಮ್ಮ ಕುಟುಂಬದ ಜೊತೆ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ನಮ್ಮ mandya haida cinema 16 February release ಆಗ್ತಿದೆ, ಎಲ್ಲರೂ ಹೋಗಿ ನೋಡಿ.
ಹಾಗೂ ಪ್ರೋತ್ಸಾಹಿಸಿ, ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.